ನಾವೆಲ್ಲರೂ ತುಂಬ ವಿಭಿನ್ನವಾಗಿದ್ದೇವೆ, ಆದರೆ ನಮ್ಮನ್ನು ಒಂದುಗೂಡಿಸುವ ಮಹತ್ವದ ಹಬ್ಬವೇ ಸ್ವಾತಂತ್ರ್ಯ ದಿನಾಚರಣೆ. ನಾವು ಅದನ್ನು ಗೌರವಿಸಬೇಕು ಮತ್ತು ಅದನ್ನು ಪಡೆಯಲು ಎಷ್ಟು ಕಷ್ಟವಾಯಿತು ಎಂಬುದನ್ನು ಎಂದಿಗೂ ಮರೆಯಬಾರದು. ಈ ಸುಂದರ ಸ್ವಾತಂತ್ರ್ಯ ದಿನವನ್ನು ಆನಂದಿಸಿ. ಈ ವಿಶೇಷ ದಿನದಂದು ಹೊಸ ನಾಳೆಯ ನಮ್ಮ ಕನಸುಗಳು ನನಸಾಗಲಿ ಎಂದು ಹಾರೈಸುತ್ತೇವೆ. ನಾಡಿನ ಸರ್ವ ಜನತೆಗೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ರಾಹುಲ್ ಬಾವಾಜಿ, ಅಧ್ಯಕ್ಷರು, ರೋಟರಿ ಕ್ಲಬ್ ದಾಂಡೇಲಿ, ಅಧ್ಯಕ್ಷರು, ಗ್ರೀನ್ ಅಂಬ್ರೆಲ್ಲೋ ಇಕೋ ಕ್ಲಬ್ ಮತ್ತು ಯುವ ನ್ಯಾಯವಾದಿ ಹಾಗೂ ಸಮಾಜ ಸೇವಕರು, ದಾಂಡೇಲಿ.
ಜನರಿಗೆ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ಉತ್ಸವದ ಶುಭಾಶಯಗಳು. ಧನ್ಯವಾದ.